ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಬೋಳಿಯಾರ್ ಚೂರಿ ಇರಿತ ಪ್ರಕರಣ, ಆರೋಗ್ಯ ವಿಚಾರಿಸಿದ ಸಂಸದ ಬ್ರಿಜೇಶ್ ಚೌಟ. ನಟ ದರ್ಶನ್ ಅರೆಸ್ಟ್ ಹಿನ್ನೆಲೆ ಮಹತ್ತರ ಹೇಳಿಕೆ ನೀಡಿದ ಗೃಹ ಸಚಿವ ಜಿ ಪರಮೇಶ್ವರ್. ಪುತ್ತೂರಿನಲ್ಲಿ ಜನರ ನಿದ್ದೆಗೆಡಿಸಿದ ಕಾಡಾನೆ, ಸ್ಥಳಕ್ಕೆ ಪುತ್ತೂರು ಶಾಸಕ ಹಾಗೂ ಮಾಜಿ ಶಾಸಕ ಭೇಟಿ. ಮಂಗಳೂರಿನಲ್ಲಿ ಬ್ಲೇಡ್ ಕಂಪನಿಗಳ ವಿರುದ್ಧ ಹೋರಾಟ, ಸಿಬಿಐ ತನಿಖೆಗೆ ಒತ್ತಾಯ. ಆದಂ ಶಾಫಿ ಅವರ ನಾಟಿಮದ್ದಿನಿಂದ ನಿವಾರಣೆಯಾಗುತ್ತಂತೆ ಎಲ್ಲಾ ರೀತಿಯ ನೋವುಗಳು. ಪ್ರಧಾನಿ ನರೇಂದ್ರ ಮೋದಿ ಪದಗ್ರಹಣದ ಅಂಗವಾಗಿ ಬಂಟ್ವಾಳ ತಾಲೂಕಿನ ಬೋಳಿಯಾರ್ನಲ್ಲಿ ನಡೆದ ಸಂಭ್ರಮಾಚರಣೆಯನ್ನ ಮುಗಿಸಿ ಮನೆಗೆ ಹಿಂತಿರುಗುತ್ತಿದ್ದ ವೇಳೆ ಬಿಜೆಪಿ ಕಾರ್ಯಕರ್ತರಾದ ಹರೀಶ್ ಅಂಚನ್ ಹಾಗೂ ವಿನೋದ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ಹಿನ್ನೆಲೆ ದಕ್ಷಿಣ ಕನ್ನಡದ ನೂತನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭೇಟಿಯಾಗಿ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಪದಗ್ರಹಣದ ಅಂಗವಾಗಿ ಬಂಟ್ವಾಳ ತಾಲೂಕಿನ ಬೋಳಿಯಾರ್ನಲ್ಲಿ ನಡೆದ ಸಂಭ್ರಮಾಚರಣೆಯನ್ನ ಮುಗಿಸಿ ಮನೆಗೆ ಹಿಂತಿರುಗುತ್ತಿದ್ದ ವೇಳೆ ಬಿಜೆಪಿ ಕಾರ್ಯಕರ್ತರಾದ ಹರೀಶ್ ಅಂಚನ್ ಹಾಗೂ ವಿನೋದ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ಹಿನ್ನೆಲೆ ದಕ್ಷಿಣ ಕನ್ನಡದ ನೂತನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭೇಟಿಯಾಗಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಸರಣಿ ಹಲ್ಲೆಗಳು ನಡೆಯುತ್ತಿದ್ದು ಇದರ ಕುರಿತು ಸಮಗ್ರವಾದ ತನಿಖೆಯನ್ನು ನಡೆಸುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಶ್ರೀ ನರೇಂದ್ರ ಮೋದಿಯವರ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ಆಗುವಂಥ ಸಂಭ್ರಮವನ್ನು ದೇಶದ ಮೂಲೆ ಮೂಲೆಯಲ್ಲಿ ಆಚರಿಸ್ತಿರುವಂಥ ಹಿನ್ನೆಲೆಯಲ್ಲಿ ನಿನ್ನೆ ಬೋಳಿಯಾರ್ನಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಈ ಒಂದು ಐತಿಹಾಸಿಕ ಕ್ಷಣವನ್ನು ಸಂಭ್ರಮಾಚರಣೆಯ ಮುಖಾಂತರ ಮಾಡುವಂಥ ಸಂದರ್ಭದಲ್ಲಿ ತಾಯಿ ಭಾರತಿಗೆ ಘೋಷಣೆ ಹಾಕಿದ್ದಕ್ಕೋಸ್ಕರ ಜಿಹಾದಿ ಮಾನಸಿಕತೆಯ ವ್ಯಕ್ತಿಗಳು ಅವರ ಮೇಲೆ ಹಲ್ಲೆ, ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿರುವಂಥದ್ದು ಅತ್ಯಂತ ಕಳವಳಕಾರಿ ಮತ್ತು ಖೇದ ತರುವಂಥ ಒಂದು ಘಟನೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಬಂದ ನಂತರ ನಿರಂತರವಾಗಿ ಈ ರೀತಿಯ ಘಟನೆಗಳು ನಡೀತಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಮ್ಮೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸ. ಮೊದಲು ಬೆಳ್ತಂಗಡಿಯಲ್ಲಿ ನಮ್ಮ ಕಾರ್ಯಕರ್ತ ಎಸ್ ಟಿ ಮೋರ್ಚಾದ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವ ಮುಖಾಂತರ, ನಂತರ ಉಳ್ಳಾಲದಲ್ಲಿ ಆಯಿತು, ಈಗ ಬೋಳಿಯಾರ್ನಲ್ಲಿ ನಡೀತಾ ಇದೆ. ಭಾರಿ ದುಃಖ ತರುವ ಸಂಗತಿ ಏನಂದ್ರೆ, ಈ ರಾಜ್ಯದಲ್ಲಿ ಸಂವಿಧಾನದ ಆಧಾರದಲ್ಲಿ ಪ್ರತಿಜ್ಞೆಯನ್ನು ತೆಗೆದುಕೊಂಡು ಆಡಳಿತವನ್ನು ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ಭಾರತ ಮಾತೆಗೆ ಜಯಕಾರವನ್ನು ಹಾಕಿದ್ದಕ್ಕಾಗಿ ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತದೆ. ಭಾರತ ಮಾತೆಗೆ ಜಯಕಾರ ಹಾಕಿದ್ದಕ್ಕಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಪೊಲೀಸರು ಕೇಸ್ ಮಾಡುವಂಥ ಪರಿಸ್ಥಿತಿಗೆ ಇವತ್ತು ಕರ್ನಾಟಕ ಬಂದು ನಿಂತಿದೆ. ನಾನು ಪೊಲೀಸ್ ಇಲಾಖೆಗೆ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಮೇಂಟೈನ್ ಮಾಡೋದು ಮತ್ತು ಶಾಂತಿಯನ್ನು ಕಾಪಾಡೋದು ಪೊಲೀಸ್ ಇಲಾಖೆಯ ಆದ್ಯ ಕರ್ತವ್ಯ. ಯಾವುದೋ ರಾಜಕೀಯ ಪುಡಾರಿಗಳ ಮಾತಿಗೆ ಬಲಿಬೀಳಿ ಅಥವಾ ಕಾಂಗ್ರೆಸ್ನ ನಾಯಕರ ಮಾತಿಗೆ ನೀವು ಬಿದ್ದು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ರೆ, ಶಾಂತಿ ಹದಗೆಟ್ರೆ ಅದಕ್ಕೆ ನೇರ ಜವಾಬ್ದಾರಿ ಪೊಲೀಸ್ ಇಲಾಖೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರೋದನ್ನ ಸಂಭ್ರಮವನ್ನು ಆಚರಣೆ ಮಾಡೋದು ಒಂದು ಸಹಜ ಪ್ರಕ್ರಿಯೆ. ಇವತ್ತು ಏನಾಗ್ತಾ ಇದೆ ಜಿಲ್ಲೆಯಲ್ಲಿ ಅಂದ್ರೆ, ಪಟಾಕಿ ಹೊಡೆದ್ರೆ ಕೇಸ್, ಸಂಭ್ರಮ ಆಚರಣೆ ಮಾಡಿದ್ರೆ ಕೇಸ್, ಅದು ಈ ಹಂತಕ್ಕೆ ತಲುಪಿ ಇವತ್ತು ಭಾರತ ಮಾತೆಗೆ ಜೈ ಹಾಕಿದ್ರೆ ಕೇಸ್ ಹಾಕುವಂತ ಪರಿಸ್ಥಿತಿಗೆ ಮುಟ್ಟಿದೆ ಅಂದ್ರೆ ಯಾವ ರೀತಿಯ ರಾಜ್ಯದಲ್ಲಿ ನಾವಿದ್ದೇವೆ ಅನ್ನುವಂಥದ್ದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ನಾನು ಪೊಲೀಸ್ ಕಮಿಷನರ್ ಹತ್ರ ಈಗಾಗಲೇ ಮಾತನಾಡಿದ್ದೇನೆ. ನಮ್ಮ ಕಾರ್ಯಕರ್ತರ ಮೇಲೆ ಆಗಿರುವಂತಹ ಹಲ್ಲೆಯ ಪೂರ್ತಿ ತನಿಖೆಯನ್ನ ಮಾಡಿ, ಆ ವಿಡಿಯೋ ಫುಟೇಜಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರನ್ನ ಬಂಧಿಸಿ ಅವರ ತನಿಖೆಯನ್ನು ಮಾಡಿ ಈ ಕಾರ್ಯದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಬೆಳಕಿಗೆ ಬರಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಏಕಾಏಕಿ ಆ ರೀತಿಯ ಮಾರಣಾಂತಿಕ ಹಲ್ಲೆ ಆಗೋದಿಲ್ಲ. ಈ ರೀತಿಯ ವೆಪನ್ಗಳನ್ನು ಇಟ್ಕೊಂಡು ಭಾರತ ಮಾತೆಗೆ ಜೈಕಾರ ಹಾಕಿದಂತಹ ಸಂದರ್ಭದಲ್ಲಿ ನೇರವಾಗಿ ಬಂದು ಈ ರೀತಿಯ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಅಂತ ಆದ್ರೆ ಇದು ಪೂರ್ವಯೋಜಿತ ಕೃತ್ಯ. ಇದರ ಹಿಂದೆ ಕಾಂಗ್ರೆಸ್ನ ನಾಯಕರು ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಯುವಕನೋರ್ವನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಜಿ ಪರಮೇಶ್ವರ್, ದರ್ಶನ್ ಅವರನ್ನ ಮೈಸೂರಿನಲ್ಲಿ ಬಂಧಿಸಲಾಗಿದೆ. ಈ ಪ್ರಕರಣದ ಬಗ್ಗೆ ನಮಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಇಲಾಖೆ ತನಿಖೆಯನ್ನು ನಡೆಸಿದ ಮೇಲೆ ಎಲ್ಲ ವಿಚಾರ ಬಹಿರಂಗವಾಗುತ್ತದೆ ಅಂತ ಹೇಳಿದರು.
ಚಿತ್ರದುರ್ಗದ ಒಬ್ಬ ವ್ಯಕ್ತಿ ಕೊಲೆ ಆಗಿದ್ದಾರೆ, ಬೆಂಗಳೂರಿನಲ್ಲಿ ಕೊಲೆ ಆಗಿದ್ದಾರೆ ಅಂತ. ಆ ಕೊಲೆಯಲ್ಲಿ ಅವ್ರು ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರ ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಮಾಡುವಾಗ ದರ್ಶನ್ ಅವರು ಹೆಸರು ಕೂಡ ಬಂದಿದೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅವರನ್ನು ಕೂಡ ತನಿಖೆ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ ನಮಗೆ. ಅದ್ರ ಮೇಲೆ ತನಿಖೆ ಆಗೋವರೆಗೂ ಕೂಡ ನಾವೇನು ಹೇಳೋಕ್ಕಾಗಲ್ಲ. ಅವರು ನೇರವಾಗಿ ಇನ್ವಾಲ್ವ್ ಆಗಿದ್ದಾರಾ ಇಲ್ವಾ, ಅಥವಾ ಯಾವ ಯಾವ ಕಾರಣಕ್ಕಾಗಿ ಮರ್ಡರ್ ಆಗಿದೆ, ಇವ್ರ ಹೆಸರು ಯಾಕೆ ಬಂದಿದೆ ಅಲ್ಲಿ ಅನ್ನೋದನ್ನೆಲ್ಲ ತನಿಖೆ ಮಾಡಿ ಮಾಡಿದ ನಂತರನೇ ಗೊತ್ತಾಗುತ್ತೆ. ಹಾಗಾಗಿ ಈ ಈ ಸಂದರ್ಭದಲ್ಲಿ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ.
ಫಸ್ಟ್ ಇನ್ಫಾರ್ಮೇಷನಲ್ಲಿ ಏನಾದರೂ ಮಾಹಿತಿ ಇದೆಯಾ ಅಂತ?
ಇಲ್ಲ, ಅವರು ಅವರೆಲ್ಲ ನಮ್ಮ ಇಲಾಖೆಯವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ. ಅದಕ್ಕೆ ಮೊದಲೇ ನಾವೇನು ಹೇಳಕ್ಕೆ ಬರೋದಿಲ್ಲ.
ರೇಣುಕಾಸ್ವಾಮಿ ಯಾರು ಸರ್? ಮೊದಲನೇ ಪತಿ ಅಂತ ಹೇಳ್ತಾರೆ, ಹೌದಾ ಸರ್?
ಗೊತ್ತಿಲ್ಲ ನನಗೆ, ಏನು ವಿಚಾರಗಳು ಗೊತ್ತಿಲ್ಲ, ಇಷ್ಟೇ ಗೊತ್ತು.
ಪವಿತ್ರ ಗೌಡ.
ಇದ್ರ ಮೇಲೆ ನಾವೇನು ಈಗ ಹೇಳಕ್ಕೆ ಬರೋದಿಲ್ಲ.
ಸರ್, ಯಾವಾಗ ಅರೆಸ್ಟ್ ಆಯಿತು? ಎಲ್ಲಿ ಎಲ್ಲಿದ್ದಾರೆ ದರ್ಶನ್ ಈಗ ಅಂತ?
ಇಲ್ಲ, ಅವರು ಮೈಸೂರಿನಲ್ಲಿ ಅರೆಸ್ಟ್ ಮಾಡಿದ್ದಾರೆ, ಮೈಸೂರಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಅವರು ಯಾರು ನಮ್ಮ ಇಲಾಖೆಯವರು ಅವ್ರನ್ನಲ್ಲಿ ಇಟ್ಕೊಂಡಿದ್ದಾರೆ ಮತ್ತು ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಅದೆಲ್ಲ ಇಲಾಖೆಗೆ ಸಂಬಂಧಪಟ್ಟ.
ದರ್ಶನ್ ಅವರ ಸೂಚನೆ ಇತ್ತಂತ ಸರ್?
ಪಾತ್ರ ಇರೋದಕ್ಕೆ ಬಂಧಿಸಿರ್ತಾರೆ.
ಅವರು ಯಾರು ಅವ್ರನ್ನ ಮೊದಲು ಅರೆಸ್ಟ್ ಮಾಡಿದ್ರಲ್ಲ, ಅವರೆಲ್ಲ ಅವ್ರ ಹೆಸರು ಹೇಳಿದ್ದಾರೆ ಅಂತ ಕೇಳಿದೆ. ಹಾಗಾಗಿ ಅವ್ರನ್ನ ಮಾಡಬೇಕಲ್ಲ, ಯಾಕೆಂದರೆ ಇದು ಮರ್ಡರ್ ಕೇಸ್ ಆದದ್ರಿಂದ ಸೀರಿಯಸ್ ಆಗಿ ಮಾಡಬೇಕು.
ಅಲ್ಲ ಸರ್, ದರ್ಶನ್ ಪಾತ್ರ ಅಂತ ಹೆಂಗೆ ಇದು ಆಯ್ತು ಅಂತ
ಅಲ್ಲ, ಅವ್ರು ಹೇಳಿ ಹೇಳಿರ್ಬೋದು, ಗೊತ್ತಿಲ್ಲ ನನಗೆ, ಡೀಟೇಲ್ಸ್ ಗೊತ್ತಿಲ್ಲ.
ಸಸ್ಪೆಕ್ಟ್.
ಅದು ಅವ್ರ ಹೆಸರು ಹೇಳಿರ್ಬೋದು ಅಂತ.
ಇವ್ರದ್ದು ಇದೇನು ಹೊಸದೇನಲ್ಲ ಸರ್, ಹಿಂದೆನೂ ಇವ್ರ ಮೇಲೆ ಇದೇ ತರದ ಆರೋಪಗಳಿದೆ ಅಂತಾರೆ, ಲೀಗಲ್ ಅಫೆಂಡ್ ಆಗ್ತಾನೆ ಇದ್ದಾರೆ.
ಇಲ್ಲ, ಅದೆಲ್ಲ ತನಿಖೆ ಮಾಡಿದ ಮೇಲೇ ಗೊತ್ತಾಗುತ್ತಲ್ಲ ಅವರು ಇದ್ದಾರೆ ಇಲ್ಲ, ಅವ್ರು ಯಾವ ಹಂತದಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಇದೆ, ಅವ್ರ ಹೆಸರು ಯಾಕೆ ಬಂದಿದೆ, ಅದೆಲ್ಲ ತನಿಖೆ ಮಾಡಿದ ಮೇಲೇ ಗೊತ್ತಾಗುತ್ತೆ.
ಸರ್, ಎಲ್ಲದಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದಂಥ ಒಂದು ಕಾಮೆಂಟ್ ಕಾರಣ ಅಂತ ಚರ್ಚೆ.
ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ.
ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಕಾಡಾನೆಯೊಂದು ಪುತ್ತೂರಿನ ಜನತೆಯ ನಿದ್ದೆಗೆಡಿಸಿದೆ. ಪುತ್ತೂರಿನ ಸವಣೂರು, ಕೆದಂಬಾಡಿ, ತಿಂಗಳಾಡಿ, ಶಾಂತಿಗೋಡಿನಲ್ಲಿ ಕಾಡಾನೆ ಪ್ರತ್ಯಕ್ಷವಾಗಿದೆ. ಕೃಷಿ ತೋಟಕ್ಕೂ ಕೂಡ ಹಾನಿಗೊಳಿಸಿದೆ. ಸುಮಾರು ಐವತ್ತು ಸಾವಿರ ರೂಪಾಯಿ ನಷ್ಟ ಸಂಭವಿಸಿದೆ ಎಂದು ಹೇಳಲಾಗ್ತಾ ಇದೆ. ಕಾಡಾನೆಯೊಂದು ಪುತ್ತೂರಿನ ಜನತೆಯ ನಿದ್ದೆಗೆಡಿಸಿದೆ. ಪುತ್ತೂರಿನ ಸವಣೂರು, ಕೆದಂಬಾಡಿ, ತಿಂಗಳಾಡಿ, ಶಾಂತಿಗೋಡಿನಲ್ಲಿ ಕಾಡಾನೆಗಳು ಪ್ರತ್ಯಕ್ಷಗೊಂಡಿದೆ. ಇಂದು ಬೆಳ್ಳಿಪಾಡಿಯ ಕಠಾರದಲ್ಲಿ ಕೂಡ ಕಾಡಾನೆ ಕಾಣಸಿಕ್ಕಿದೆ. ಬಾರ್ತಿಹೊಳು ಕೇಶವಗೌಡರ ಮನೆಯ ಮುಂದೆಯೇ ಕಾಡಾನೆ ಪ್ರತ್ಯಕ್ಷಗೊಂಡಿದೆ. ಕೇಶವಗೌಡರ ಕೃಷಿಯನ್ನ ಕೂಡ ಹಾನಿಗೊಳಿಸಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತರ ಸಮಯಕ್ಕೆ ಕಾಡಾನೆ ಮನೆಯ ಕೃಷಿ ತೋಟಕ್ಕೆ ಎಂಟ್ರಿ ಕೊಟ್ಟಿದೆ. ಮನೆಯ ಸಮೀಪದಲ್ಲೇ ಇದ್ದ ಕಬ್ಬು ಹಾಗೂ ಇತರ ಕೃಷಿ ತೋಟವನ್ನ ಹಾನಿಗೊಳಿಸಿದೆ. ಸುಮಾರು ಐವತ್ತು ಸಾವಿರ ನಷ್ಟ ಸಂಭವಿಸಿದೆ ಎಂದು ಅಂದಾಜಿಸಲಾಗಿದೆ. ಸದ್ಯ ಕಾಡಾನೆ ಕಠಾರದಲ್ಲೇ ಬೀಡು ಬಿಟ್ಟಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳಿಂದ ಕಾಡಿನಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ. ಜನರನ್ನ ನಿಯಂತ್ರಿಸಲು ಪೊಲೀಸರು ಕೂಡ ಆಗಮಿಸಿದ್ದಾರೆ. ಕಾಡಿಗೆ ತೆರಳದಂತೆ ಜನರಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಸ್ಥಳಕ್ಕೆ ಶಾಸಕ ಅಶೋಕ್ ಕುಮಾರ್ ರೈ, ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ನೀಡಿದ್ದಾರೆ. ಗ್ರಾಹಕರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿರುವ ಆರೋಪದಲ್ಲಿ ವೃಕ್ಷ ಬಿಸಿನೆಸ್ ಸೊಲ್ಯೂಷನ್ ಮತ್ತು ಕೆನರಾ ಫಿಶ್ ಫಾರ್ಮರ್ಸ್ ಕಂಪನಿ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಎಂದು ತುಳುನಾಡ ರಕ್ಷಣಾ ವೇದಿಕೆಯ ಸ್ಥಾಪಕಾಧ್ಯಕ್ಷ ಯೋಗೀಶ್ ಶೆಟ್ಟಿ ಜೆಪ್ಪು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ.
Tulunadu ರಕ್ಷಣಾ ವೇದಿಕೆಯ ವತಿಯಿಂದ ಕರೆದಿರುವಂಥ ಜನಜಾಗೃತಿ ಮತ್ತು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ನಮ್ಮ ಪತ್ರಕ ಬಂದ್ ಪತ್ರಕರ್ತ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇನೆ.
ಕಳೆದ ಒಂದು ದಶಕಗಳಿಂದ ಮಂಗಳೂರನ್ನ ಕೇಂದ್ರೀಕರಿಸಿಕೊಂಡು ಬೇರೆ ಬೇರೆ ಕಡೆಯಿಂದ, ಇವತ್ತು ಆಂಧ್ರ ಪ್ರದೇಶ ಆಗಿರ್ಬೋದು, ಕೇರಳ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ಇವತ್ತು ಮಂಗಳೂರನ್ನ ನಾವು ಸ್ಮಾರ್ಟ್ ಸಿಟಿ ಎಂಬ ಅಂತ ಮಂಗಳೂರನ್ನ ಕೇಂದ್ರೀಕೃತವಾಗಿಕೊಂಡು ಇಲ್ಲಿ ಕಚೇರಿಯನ್ನ ಪ್ರಾರಂಭಿಸಿ ನಮ್ಮ ಇಲ್ಲಿನ ಜನರನ್ನ ನಿಮಗೆ ನಾವು ಉದ್ಯೋಗ ಕೊಡ್ತೇವೆ, ನಿಮಗೆ ಒಂದು ಒಳ್ಳೆ ಸಂಬಳನ ಕೊಡ್ತೇವೆ, ನಿಮಗೆ ಫಾರಿನ್ ಟ್ರಿಪ್ ಕೊಡ್ತೇವೆ, ನಿಮಗೆ ಉತ್ತಮವಾದ ಒಂದು ಜೀವನಕ್ಕೋಸ್ಕರ ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ತೇವೆ ಅಂತ ಹೇಳ್ಕೊಂಡು ಬೇರೆ ಬೇರೆ ದೊಡ್ಡ ದೊಡ್ಡ ಒಂದು ಇಲ್ಲಿ ಮಂಗಳೂರಿನ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಗಳಲ್ಲಿ ಮೀಟಿಂಗ್ ಅನ್ನ ಮಾಡಿಕೊಂಡು ಪ್ರಮೋಷನ್ ಅನ್ನ ಮಾಡಿಕೊಂಡು ಜನರಿಗೆ ಅವರ ಯಾವ ಯೋಜನೆ ಉಂಟು, ಇಡನ್ ಎಜೆಂಡ ಯೋಜನೆ ಉಂಟ ನಮ್ಮ ಜನರ ಹತ್ರ ಮೂಲಕ ನಮ್ಮ ಜನರಿಗೆ ಹಾಕಿಕೊಂಡು ಅವರ ತಲೆಗೆ ಹಾಕಿಕೊಂಡು ಅವರಿಗೆ ಒಂದು ಬೇರೆ ಬೇರೆ ಆಮಿಷಗಳನ್ನ ಕೊಟ್ಟು ನಿಮ್ಗೆ ಅಷ್ಟು ಲಾಭ ಸಿಗ್ತದೆ, ಇಷ್ಟು ಲಾಭ ಸಿಗ್ತದೆ, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಸಿಗುದಿಲ್ಲ ಅಂತ ಹೇಳ್ಕೊಂಡು ಆ ಕಂಪನಿಗಳಲ್ಲಿ ಸೇರಿಸಿಕೊಂಡು ಆನಂತರ ಒಂದ ಎರಡ ವರ್ಷ ಬೇಕಾದಷ್ಟು ದೋಚಿಕೊಂಡು ಇಲ್ಲಿಂದ ಪರಾರಿ ಆಗುದು, ಅದ ಬಾಗಿಲನ್ನು ಮುಚ್ಚುವಂಥದ್ದು ಹಲವಾರು ಸಮಯಗಳಿಂದ ಕಂಡು ಬಂದಿದೆ. ಬೇರೆ ಬೇರೆ ಕಂಪನಿ ಆಗಿರ್ಬೋದು, ಇವತ್ತು ಇವತ್ತು ವೃಕ್ಷ ಬಿಸ್ನೆಸ್ ಸೊಲ್ಯೂಷನ್ ಅಂತ ಆಗಿರ್ಬೋದು, ದೊಡ್ಡ ಒಂದು ಹೈಪರ್ ಮಾರ್ಕೆಟ್ ಅನ್ನ ಸ್ಟಾರ್ಟ್ ಮಾಡಿಕೊಂಡು ಹಲವಾರು ಜನರನ್ನ ಒಂದು ಅವರಿಗೆ ಏಜೆಂಟ್ ಅನ್ನ ಮಾಡಿಕೊಂಡು ನಿಮಗೆ ನಿಮಗೆ ನೀವು ಆದಷ್ಟು ಟಾರ್ಗೆಟ್ ಅನ್ನ ಮಾಡಿ ನಿಮಗೆ ನಾವು ಪ್ರಮೋಷನ್ ಕೊಡ್ತೇವೆ, ನಿಮ್ಮನ್ನು ಮ್ಯಾನೇಜರ್ ಮಾಡ್ತೇವೆ ಅಂತ ಆಸೆ ಮಾಡಿಕೊಂಡು ಅದು ಬೇರೆ ಬೇರೆ ಮೀಟಿಂಗ್ ಇಲ್ಲ. ಕಳೆದ ಹಲವಾರು ಸಂದರ್ಭ ನಾವು ನೋಡಿದೆವು. ಎಮ್ ಯು ಆಗಿರ್ಬೋದು ಆಗಿರ್ಬೋದು, ಆರ್ ಎಂ ಪಿ ಆಗಿರ್ಬೋದು, ಸಮೃದ್ಧಿ ಜೀವನ ಆಗಿರ್ಬೋದು, ಮಿಸರ್ ಆಗಿರ್ಬೋದು, ಟೀ ಕುಡ್ ಆಗಿರ್ಬೋದು ಅಂತ ಒಂದು ನೂರಾರು ಕಂಪನಿಗಳು ಇವತ್ತು ಮಂಗಳೂರಲ್ಲಿ ಬಂದು ಹೋಗಿದೆ. ಆದರೆ ಇವತ್ತು ಯಾರು ಹಣ ಕಳ್ಕೊಂಡಿದ್ದಾರ ಅವರನ್ನು ಪರಿಸ್ಥಿತಿಯನ್ನು ಕೇಳಿಕೊಳ್ಳಾಗುದಿಲ್ಲ. ಯಾರೋ ಒಬ್ಬ ಹಣ ಮಾಡಿದವ ಇವತ್ತು ದುಬೈ ಅಲ್ಲ ಮಲೇಷ್ಯಾದೆಲ್ಲ ಆರಾಮದಲ್ಲಿದ್ದಾನೆ. ಆದರೆ ಇಲ್ಲಿಯ ಜನರು ಪಾಪ ಯಾರು ಹಣ ಕೊಟ್ಕೊಂಡಿದ್ದಾರ ಅವು ದಿನನಿತ್ಯ ಅನುಭವಿಸಿದ್ದಾನೆ. ತನ್ನ ನೆರೆಕರೊಟ್ಟಿಗೆ ಗಲಾಟೆ ಮಾಡಿಕೊಂಡು ತನ್ನ ಸಂಬಂಧಿಕರನ್ನು ಸೇರಿಸಿದ ತಪ್ಪಿಗೋಸ್ಕರ ಅದಕ್ಕೋಸ್ಕರ ಆಗಿರ್ಬೋದು, ಆ ರೀತಿಯಾಗಿ ಇವತ್ತು ಪ್ರತಿದಿನ ಅನುಭವಿಸಿದ್ದಾರೆ. ಇವತ್ತು ನಾನು ಲಾಸ್ಟ್ ಟೈಮ್ ಕೂಡ ನನ್ನ ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ಮಾತಾಡುವಾಗ ನಾನು ಹೇಳಿದೆ, ನಾನು ಸನ್ಮಾನ್ಯ ಸನ್ಮಾನ್ಯ ಜಿಲ್ಲಾಧಿಕಾರಿ ಅವರೇ, ಸನ್ಮಾನ್ಯ ಕಮಿಷನರ್ ಅವರೇ, ನಾವಿವತ್ತು ಒಂದು ಬೋರ್ವೆಲ್ ಅಲ್ಲಿ ಒಂದು ಚಿಕ್ಕ ಮಗು ಬಿದ್ದಾಗ ನಾವು ಇಡೀ ಮಾಧ್ಯಮದವರು ಆಗಿರ್ಬೋದು, ಇಡೀ ಒಂದು ಸರ್ಕಾರವೇ ಅದರ ಹಿಂದೆ ನಾವು ಪ್ರಯತ್ನ ಮಾಡ್ತೇವೆ. ಅದು ಒಳ್ಳೆಯ ವಿಷಯ, ಸಂತೋಷ. ಯಾಕಂದ್ರೆ ಒಂದು ಜೀವಕ್ಕೆ ಅಷ್ಟು ವ್ಯಾಲ್ಯೂ ಉಂಟು ಅಂತ ಹೇಳ್ಕೊಂಡು ನಾವು ಸಮಾಜಕ್ಕೆ ತೋರಿಸ್ತೇವೆ. ಅದೇ ರೀತಿಯಲ್ಲಿ ರಾಷ್ಟ್ರ ಮಟ್ಟ ಆಗಿರ್ಬೋದು, ಜಾಗತಿಕ ಮಟ್ಟದಲ್ಲಿ ನಮ್ಮ ಒಂದು ಭಾರತದ ಒಬ್ಬ ಒಂದು ಜೀವಕ್ಕೆ ಅಷ್ಟು ಬೆಲೆ ಉಂಟು ಅಂತ ನಾವು ತೋರಿಸ್ತೇವೆ. ಅದೇ ಇವತ್ತು ಇಂಥ ಒಂದು ಬ್ಲೇಡ್ ಕಂಪನಿಗಳು ಬಂದು ಇವತ್ತು ರಾಜಾರೋಷವಾಗಿ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಜನರನ್ನ ಏಜೆಂಟರನ್ನ ಮಾಡಿಕೊಂಡು ಲಕ್ಷಾಂತರ ಜನರ ಗ್ರಾಹಕರಿಂದ ಹಣವನ್ನು ವಸೂಲು ಮಾಡಿಕೊಂಡು ಓಡಿ ಹೋದ ಸಂದರ್ಭದಲ್ಲಿ ಇವತ್ತು ಪ್ರತಿದಿನ ಪ್ರತಿಯೊಂದು ಮನೆಯಲ್ಲಿ ಕ್ರೈಮ್ ಆಗ್ತಾ ಉಂಟು, ಕ್ರೈಮ್ ನಡೀತಾ ಇದೆ. ಪ್ರತಿಯೊಂದು ಮನೆಯಲ್ಲಿ ತನ್ನ ಅಣ್ಣನಿಗೆ ಅಣ್ಣನ ಹಣವನ್ನು ತಮ್ಮ ತಾಯಿ ಸೇರಿಸಿರ್ತಾನೆ. ತನ್ನ ಹೆಂಡತಿ ಪರವಾಗಿಲ್ಲ, ನನ್ನ ಗಂಡನೊಟ್ಟಿಗೆ ನಮಗೆ ಒಂದು ಸಹಾಯ ಆಗ್ತದೆ, ಗಂಡನಿಗೆ ಸೇವಿಂಗ್ ಆಗ್ತದೆ ಅಂತ ಹೇಳ್ಕೊಂಡು ಆ ಗಂಡನಿಗೋಸ್ಕರ ಇವಳು ಯಾವುದೋ ಒಂದು ಯೋಜನೆಗೆ ಸೇರ್ತಾಳೆ. ನಾವು ಏಜೆಂಟ್ ಆಗಿ ಗಂಡ ಮತ್ತೊಂದ ಸೇರ್ತಾಳೆ, ಯಾಕಂದ್ರೆ ನಾಳೆ ನಮ್ಮ ಸೇವಿಂಗ್ ಆಗ್ಲಿ ಅಂತ ಹೇಳ್ಕೊಂಡು. ಒಂದು ತಾಯಿ ತನ್ನ ಮಗಳ ಮದುವೆಗೋಸ್ಕರ ಇಟ್ಟ ಹಣವನ್ನ ಇದಕ್ಕೆ ಹೂಡ್ತಾಳೆ. ನನ್ನ ಮಗಳ ಮದುವೆಗೆ ಸಂದರ್ಭದಲ್ಲಿ ಅದು ಡಬಲ್ ಆಗ್ತದೆ, ಅದು ತ್ರಿಬಲ್ ಆಗ್ತದೆ, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಸಿಗುದಿಲ್ಲ, ಇದರಲ್ಲಿ ಸಿಗ್ತದೆ ಅಂತ ಹೇಳ್ಕೊಂಡು ಹೋಗ್ತಾರೆ.
ಇಂಗ್ಲಿಷ್ ಮದ್ದಿಗೆ ಸೆಡ್ಡು ಹೊಡೆಯುವಂತಿದೆ ಇವರ ನಾಟಿ ಮದ್ದು. ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ಸುರಿದರೂ ನೋವು ವಾಸಿಯಾಗಲ್ಲ ಅನ್ನೋರು ಇವರ ಬಳಿ ಬಂದ್ರೆ ಸಾಕು, ತಟ್ಟನೆ ನೋವು ನಿಂತು ಹೋಗುತ್ತೆ. ಹಾಗಾದ್ರೆ ಅವರ ಔಷಧಿಯ ವಿಶೇಷತೆ ಏನು? ಈ ಸ್ಟೋರಿ ನೋಡಿ.
ಎಂತಹ ಶಸ್ತ್ರಚಿಕಿತ್ಸೆಗೂ ಗುಣಮುಖವಾಗದ ನೋವು ಈ ನಾಟಿ ವೈದ್ಯನಿಂದ ಪರಿಹಾರವಾಗುತ್ತೆ. ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ಸುರಿದು ಇನ್ನೂ ನೋವು ವಾಸಿಯಾಗಿಲ್ಲ ಅಂತ ಕೈ ಚೆಲ್ಲಿದ ವ್ಯಕ್ತಿಗಳು ಈ ನಾಟಿ ವೈದ್ಯನ ಬಳಿಗೆ ಬಂದು ಗುಣಮುಖರಾಗಿ ಮತ್ತೆ ಮೊದಲಿನಂತಾಗಿದ್ದಾರೆ. ಅಷ್ಟಕ್ಕೂ ಆ ವೈದ್ಯ ಯಾರು, ಆತ ನೀಡುವ ಚಿಕಿತ್ಸೆಯಾದರೂ ಏನು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಈ ನಾಟಿ ವೈದ್ಯನ ಹೆಸರು ಆದಂ ಶಾಫಿ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಗೇರುಕಟ್ಟೆಯ ಬಂಗ್ಲೆಗುಡ್ಡೆಯವರು. ಮೂಳೆ ಕೀಲು ನಾಟಿ ವೈದ್ಯರಾಗಿರುವ ಆದಂ ಶಾಫಿ ಜನರ ನೋವು ಗುಣಪಡಿಸೋದ್ರಲ್ಲಿ ಎತ್ತಿದ ಕೈ. ಕೈಮೂಳೆ ಮುರಿತ, ಕಾಲು ಮುರಿತ, ಬೆನ್ನು ನೋವು, ಸೊಂಟ ನೋವು, ಕೀಲು ನೋವು, ತಲೆಯಲ್ಲಿ ಕಫ ಬ್ಲಾಕ್, ವಿಪರೀತ ತಲೆನೋವು, ಡಿಸ್ಕ್ ಸಮಸ್ಯೆ ಅಂತ ಬಂದವರಿಗೆ ನೋವು ವಾಸಿ ಮಾಡಿ ಸೈ ಎಣಿಸಿಕೊಂಡಿದ್ದಾರೆ. ಮಸಾಜ್ ಮಾಡಿ ಪಟ್ಟಿ ಕಟ್ಟಿದ್ರೆ ಸಾಕು, ನೋವು ಮೂರು ವಾರದಲ್ಲಿ ಗುಣಮುಖವಾಗುತ್ತೆ. ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ಸುರಿದು ಶಸ್ತ್ರಚಿಕಿತ್ಸೆ ಪಡೆದು ಗುಣಮುಖವಾಗದೇ ಇರೋರು ಕೂಡ ಇಲ್ಲಿಗೆ ಬಂದು ತಮ್ಮ ನೋವನ್ನ ಗುಣಪಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ತಲೆನೋವು, ತಲೆಯಲ್ಲಿ ಕಫ ಬ್ಲಾಕ್ ಎಂದು ಬಂದವರಿಗೆ ಇವರು ನೀಡುವ ಔಷಧವೇ ಇಲ್ಲಿನ ವಿಶೇಷ. ಮೂಗಿಗೆ ಬಿಡುವಂತಹ ಆಯುರ್ವೇದ ಗಿಡಮೂಲಿಕೆಯ ರಸವೊಂದು ತಲೆಗೆ ಸಂಬಂಧಪಟ್ಟ ಬ್ಲಾಕ್ ಸಮಸ್ಯೆ, ವಿಪರೀತ ತಲೆನೋವು ಇಂತಹ ನೋವನ್ನ ಬುಡ ಸಮೇತ ಕಿತ್ತು ಬಿಸಾಕುತ್ತೆ. ದೂರ ದೂರದ ಊರಿನಿಂದ ಬಂದು ತಮ್ಮ ನೋವನ್ನ ಗುಣಪಡಿಸಿಕೊಂಡ ಅದೆಷ್ಟೋ ಉದಾಹರಣೆಗಳಿವೆ. ಬೆಂಗಳೂರಿನಿಂದ ಹಿಡಿದು ಕೇರಳ, ತಮಿಳುನಾಡಿನಿಂದ ಕೂಡ ರೋಗಿಗಳು ಬಂದು ಗುಣಮುಖರಾಗಿ ಹೋಗಿರುವಂತಹ ನಿದರ್ಶನಗಳಿವೆ.
ಇಲ್ಲಿ ತುಂಬ ಜನನ ಕರೆದುಕೊಂಡು ಬಂದೆ, ಅವರೆಲ್ಲ ಹುಷಾರಾಗಿದ್ದಾರೆ ಇಲ್ಲಿ.
ಹಾಂ.
ಎಲ್ಲ ಮು ತಲೆಗೆ ಮದ್ದು ಹಾಕಿದವರು, ನನ್ನ ತಾಯಿದು, ನನ್ನದು ಎಲ್ಲ ತುಂಬ ಜನ ಹುಷಾರಾಗಿದ್ದಾರೆ.
ಹ್ಞೂ. ಅಲ್ಲ, ಏನೆಲ್ಲ ಸಮಸ್ಯೆ ನಿವಾರಣೆ ಆಗ್ತದೆ?
ಹದಿನೈದು ವರ್ಷದಿಂದ ಬರ್ತಾರೆ.
ಏನೆಲ್ಲ ಸಮಸ್ಯೆ ನಿವಾರಣೆ ಆಗ್ತದೆ?
ನನ್ನ ಡಿಸ್ಕಿದ್ದು ನಿವಾರಣೆ ಆಗಿದೆ, ಮತ್ತು ಮೂಗು ಮೂಗಿದ್ದು ಅದು ನಿವಾರಣೆ ಆಗಿದೆ.
ಹ್ಞೂ.
ಹಾಂ.
ನನ್ನ ತಾಯಿದು ತಲೆಯದ್ದೆಲ್ಲ.
ನಿಮ್ಗೆ ಹೇಗೆ ಗೊತ್ತಾಯ್ತು ಇಲ್ಲಿ?
ಹಾಂ, ಇಲ್ಲಿ ಒಂದು ಒಂದು ಜನ ಉಜಿರೆಯಲ್ಲಿ ಹೇಳಿದ್ದು, ಆ ಅವರು ಹೇಳಿ ಇಲ್ಲಿ ಕಳಿಸಿದ್ದು.
ಇಲ್ಲಿ ಹೇಗೆ ಗೊತ್ತಾಯಿತು? ಹ್ಞೂ. ಹ್ಞೂ.
ಅವರು ಕಲಿಸಿದ ಮತ್ತು ನಾನು ತುಂಬ ಜನ ಇಲ್ಲಿಗೆ ಕರ್ಕೊಂಡು ಬರ್ತೇನೆ. ಮೊನ್ನೆ ಒಬ್ಬನ ಕಾಲು ಇದು ಬ್ಯಾಂಡೇಜ್ ಹಾಕಿ ಅಂತ ಹೇಳ್ತಾರೆ, ಅದಕ್ಕೆ ಇಲ್ಲಿಗೆ ಬಂದ ಬ್ಯಾಂಡೇಜ್ ಹಾಕಿ ಸರಿ ಆಯಿತು.
ಹ್ಞೂ.
ಈಗ ಅವನು ಕೆಲಸಕ್ಕೆ ಹೋಗ್ತಾನೆ, ಎಲ್ಲ ಆರಾಮಿದ್ದಾರೆ ಈ ಕೆಲಸಕ್ಕೆ.
ಈಗ ಆರಾಮಾಗಿದ್ದಾರೆ? ಡಾಕ್ಟ್ರು ವಾಪಸ್ ಬಿಟ್ಟಾಗ?
ಹಾಂ, ಹಾಸ್ಪಿಟಲ್ ವಾಪಸ್ ಬ್ಯಾಂಡೇಜ್ ಹಾಕಬೇಕು ಅಂತ ಹೇಳ್ತಾರೆ.
ಹಾಂ.
ಈಗ ಅವನ ಕೆಲಸಕ್ಕೆ ಹೋಗ್ತಾನೆ, ಇಲ್ಲಿ ಬಂದ
ನಿಮ್ಮ ಹೆಸರು
ಬಂದ ಮಾತ್ರ ಕೆಲಸಕ್ಕೆ ಹೋಗ್ತಾರೆ.
ಹಾಂ ಹೋಗ್ತಾನೆ.
ನಿಮ್ಮ ಹೆಸರು?
ಇನ್ನೂ ಸಹ ಇದ್ದಾರೆ ಜನ ಬರಲಿಕ್ಕೆ, ಅವರ ಹತ್ರ ಕರೆದುಕೊಂಡು ಬರಲಿಕ್ಕೆ.
ಹಾಂ. ನಿಮ್ಮ ಹೆಸರು ಹೇಗೆ?
ಶಿವಾನಂದ.
ಏನು ಮಾಡ್ತಾಯಿದ್ದೀರಿ?
ನಾನು ಮನೆಯಲ್ಲಿ.
ಹಾಂ
ರವಿ ಅಂತ ಹೆಸರು, ವಾಮದಪದದಿಂದ ಬಂದಿದ್ದು ನಾವು, ಬಂಟ್ವಾಳ ತಾಲೂಕು.
ಹಾಂ ಹಾಂ
ಇದು ಎರಡನೇ ಸರಿ. ತುಂಬ ನೋವಿತ್ತು, ಈಗ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ಇದು ಚೆನ್ನಾಗಿದೆ.
ಹಾಂ
ಏನು ಈಗ ಮುಂಚೆಲ್ಲ ಹತ್ತು ನಿಮಿಷ ನಿಲ್ಲಕ್ಕಾಗ್ತಿರ್ಲಿಲ್ಲ ನಮಗೆ, ಈಗ ಒಂದು ಗಂಟೆ ನಿಂತರೆ ಏನಾಗಲ್ಲ.
ಹಾಂ ಹಾಂ.
ಚೆನ್ನಾಗಿದೆ, ಒಳ್ಳೆಯದು ಇದು ಕೈಗುಣದಲ್ಲಿ ಚೆನ್ನಾಗಾಗ್ತದೆ.
ನಿಮಗೆ ನಿಮಗೆ ಹೇಗೆ ಗೊತ್ತಾದ್ದು ಇಲ್ಲಿ ಅಂತ?
ನಮಗೆ ನಮ್ಮ ಅಂಗಡಿ ಪಲಿಕೆ ಅಂತಂದು ಅಶೋಕ್ ಕರ್ಕೊಂಡ್ಬಂದಿದ್ದು.
ಹಾಂ
ಆಮೇಲೆ ಈಗ ನಮ್ಮ ಅಣ್ಣ, ನಾನು ಐದಾರು ಜನ ಒಟ್ಟಿಗೆ ಬಂದಿದ್ದೀವಿ.
ಹಾಂ. ಮುಂಚೆ ಟ್ರೀಟ್ಮೆಂಟ್ ಮಾಡಿದ್ದೀರಾ?
ಇಲ್ಲ, ಮುಂಚೆ ಬೆಂಗಳೂರಲ್ಲಿ ಮಾಡ್ತಾಯಿದ್ದೆ ನಾನು.
ಹಾಂ
ಎಕ್ಸರಲ್ಲಿ ಏನಂತ ಏನು ಗೊತ್ತಾಗಲಿಲ್ಲ, ಏನಿಲ್ಲ ನಾರ್ಮಲು ನಾರ್ಮಲ್ ಅಂತ ಹಂಗೇನಿತ್ತು. ಆಮೇಲೆ ಇಲ್ಲಿ ಉಪ್ಪಿನಂಗಡಿಯಲ್ಲಿ ಒಂದು ಡಾಕ್ಟರ್ ಹತ್ರ ಹೋದೆ, ಅಲ್ಲಿ ಅಲ್ಲಿನೇ ಮೆಡಿಸನ್ ಕೊಟ್ಟರು, ಏನೂ ಇರಲಿಲ್ಲ.
ಹಾಂ.
ಇಲ್ಲಿ ಬಂದ ಮೇಲೆ ಒಂದು ಸೆವೆಂಟಿ ಪರ್ಸ್ ಪರ್ಸೆಂಟ್ ಕಮ್ಮಿ ಆಗಿದೆ.
ಸರ್, ನಿಮ್ಮ ಹೆಸರು?
ರವಿ ಅಂತ.
ವಂಶಪಾರಂಪರ್ಯವಾಗಿ ಈ ನಾಟಿ ವೈದ್ಯ ಪದ್ಧತಿಯನ್ನ ನಡೆಸಿಕೊಂಡು ಬರುತ್ತಿದ್ದಾರೆ ಆದಂ ಶಾಫಿ. ಇವರ ನಾಟಿ ವೈದ್ಯಕೀಯ ಶಕ್ತಿಯನ್ನ ಗಮನಿಸಿ ನಿತ್ಯ ನೂರಾರು ಜನ ಇವರ ಬಳಿ ಬರುತ್ತಾರೆ. ರೋಗಿಗಳು ಕೊಟ್ಟಂತಹ ಹಣ ಪಡೆದು ಅವರಿಗೆ ಒಳ್ಳೆಯ ಚಿಕಿತ್ಸೆ ನೀಡಿ ಅವರ ನೋವನ್ನ ಗುಣಪಡಿಸುತ್ತಾರೆ. ಅಲ್ಲದೆ ಗಿಡಮೂಲಿಕೆಗಳಿಂದ ಔಷಧ ತಯಾರಿಸಿ ನೀಡುವುದರಿಂದ ಇದುವರೆಗೂ ನೋವು ಕಡಿಮೆ ಆಗಿಲ್ಲ ಅಂತ ವಾಪಸ್ ಬಂದಿರುವ ಉದಾಹರಣೆಗಳೇ ಇಲ್ಲ. ಅಲ್ಲದೆ ಇದೊಂದು ಮಾನವೀಯ ಕಾರ್ಯ ಎಂಬ ಉದ್ದೇಶದಿಂದ ಇವರು ಹೆಚ್ಚು ಹಣವನ್ನ ಕೂಡ ಪಡೆಯುವುದಿಲ್ಲ. ದೂರದ ಊರಿನಿಂದ ಜನ ನೋವಿನಿಂದ ಬರ್ತಾರೆ, ಅವರ ನೋವು ಗುಣಪಡಿಸೋದು ನಮ್ಮ ಉದ್ದೇಶ ಅಂತಾರೆ ಆದಂ ಶಾಫಿ.
ನಾವು ಈ ಜಾಯಿಂಟ್ ಡಿಸ್ಕ್ ಪ್ರಾಬ್ಲಮ್ಮು, ನರದ ಸಮಸ್ಯೆ ಅಂಥದ್ದಕ್ಕೆಲ್ಲ ನೋಡಿ ನಾವು ಮಸಾಜ್ ಮಾಡಿ ತೆಗೆಯುವಂಥ ವಿಧಾನ ನಾವು ಮಾಡ್ತಾ ಇರೋದು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಸಾಧಾರಣ ನಾನು ನನ್ನ ಎಕ್ಸ್ಪೀರಿಯನ್ಸ್ ಅಂದರೆ ತಂದೆ ಡೆತ್ ಆದ ತಂದೆ ತೀರಿದ ನಂತರ ನಾನು ಈಗ ಇದನ್ನು ಮಾಡ್ತಾ ಇದ್ದೇನೆ. ಸಾಧಾರಣ ಒಂಬತ್ತು ವರ್ಷ ಆಯಿತು ನಾನು ಈ ಫೀಲ್ಡಲ್ಲಿರೋದು. ತಂದೆ ತೀರಿದ ನಂತರ ನಾನು ಈ ಕೆಲಸವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ. ಇದರಿಂದ ಇದ್ರೆ ಸ್ವಲ್ಪ ಡಿಸ್ಕ್ ಪ್ರಾಬ್ಲಮ್ನವರು, ನರದ ಸಮಸ್ಯೆ ಇರುವವರೆಲ್ಲ ಬರ್ತಾರೆ. ಎಲ್ಲ ಮೂರು ಸಲ ಬಂದರೆ ಸರಿ ಮಾಡುವಂಥ ವಿಧಾನ ಉಂಟು ನಮ್ಮಲ್ಲಿ. ಅಷ್ಟೇ. ಮತ್ತು ಮೂಲವ್ಯಾಧಿಗೆ ಮದ್ದು ಕೊಡ್ತೇವೆ, ಮತ್ತು ಮೂತ್ರದ ಕಲ್ಲು ಅದಕ್ಕೆ, ಮತ್ತು ತಲೆ ಸಮಸ್ಯೆ, ತಲೆನೋವಿಗೆ ಒಂದು ಮದ್ದು ಬಿಡುವಂಥ ಒಂದು ವಿಧಾನ ಇದೆ. ಅದರಲ್ಲಿ ಮೂರು ಸಲ ಬರಬೇಕು, ಹತ್ತು ದಿನಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ ಬರಬೇಕು. ಬಂದರೆ ಮದ್ದು ಹಾಕಿದ ಕೂಡಲೇ ಅದು ಇಳಿದು ಹೋಗ್ತದೆ ಒಂದು ದಿನ. ಮತ್ತು ಹತ್ತು ದಿನದ ನಂತರ ಬಂದರೆ ಆಯಿತು. ಎರಡು ಮೂರು ಸಲ ಬಂದರೆ ಕ್ಲಿಯರ್ ಆಗ್ತದೆ. ತಲೆಯ ಸಮಸ್ಯೆ ಉಂಟಲ್ಲ, ಅದಕ್ಕೆ ತಲೆಯಲ್ಲಿ ಬ್ಲಾಕೇಜ್ ಅಂತ ಹೇಳ್ತಾರೆ, ಅಂಥ ಸಮಸ್ಯೆಗಳಿಗೆ ಮದ್ದು ಹಾಕ್ತಾ ಇದ್ದೇನೆ. ಅದರಿಂದೆಲ್ಲ ತುಂಬ ಜನರಿಗೆ ಉಪಕಾರ ಆಗಿದೆ.
ಅದರಲ್ಲಿ ಒಂದು ತೃಪ್ತಿ ಇದೆ.
ಈಗ ಎಲ್ಲಿಂದೆಲ್ಲ ಬರ್ತಾ ಇದ್ದಾರೆ ಜನ?
ಎಲ್ಲ ಕಡೆಗಳಿಂದ ಸಾಧಾರಣ mangalore, ಈ ಚಿಕ್ಕಮಗಳೂರು, ಹಾಸನ ಮತ್ತು ಈ ಕಡೆ ಈ ಕಡೆಯಿಂದೆಲ್ಲ ಜನ ಬರ್ತಾ ಇದ್ದಾರೆ. ಅದನ್ನು ಗೊತ್ತಿರುವವರೇ ಬರುವುದು ಹೆಚ್ಚಾಗಿ ಜನ. ಯಾರು ತಿಳ್ಕೊಳ್ತಾರೆ ಅವರೆಲ್ಲ ಬಂದು ಹಾಕಿಸ್ಕೊಂಡು ಹೋಗ್ತಾರೆ. ಇಷ್ಟರವರೆಗೆ ಯಾರು ಕೂಡ ಮಾಡಿದ
ಎಲ್ಲ ದಿನ ಎಲ್ಲ ದಿನ ಲಭ್ಯ ಇರ್ತೀರಾ ನೀವು?
ಇಲ್ಲ ಇಲ್ಲ, ನಾನು ಮಧ್ಯಾಹ್ನದವರೆಗೆ ಸಾಧಾರಣ ಲಭ್ಯ ಇರ್ತೇನೆ. ಫೋನ್ ಮಾಡಿಕೊಂಡೇ ಬರಬೇಕು, ಯಾವಾಗ ಬರುವುದಾದರೂ ನನ್ನ ಫೋನ್ ಮಾಡಿಕೊಂಡೇ ಬರಬೇಕು.
ಎಸ್, ನಿಮ್ಮ ಹೆಸರು?
ನನ್ನ ಹೆಸರು ಬಿ ಎಚ್ ಆದಂ ಶಾಫಿ.
ನಾಟಿ ವೈದ್ಯರು.
ಹಾಂ, ನಾಟಿ ವೈದ್ಯರು.
ಇನ್ನು ಇವರ ವಂಶ ಪಾರಂಪರ್ಯದ ನಾಟಿ ವೈದ್ಯ ಕಾರ್ಯವೈಖರಿಗೆ ಮೆಚ್ಚಿ ರಾಜ್ಯದ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಗೌರವವನ್ನ ಸಲ್ಲಿಸಿದೆ. ಆದರೆ ಇದುವರೆಗೂ ಸರ್ಕಾರ ಇವರ ಸಾಧನೆ ಗುರುತಿಸದೇ ಇರೋದು ಮಾತ್ರ ದುರದೃಷ್ಟಕರ. ಆಸ್ಪತ್ರೆಗೆ ಬರುವ ರೋಗಿಗಳಿಂದ ಹಣ ಪೀಕುವುದನ್ನೇ ದಂಧೆ ಮಾಡಿಕೊಂಡಿರುವ ಇಂದಿನ ಜಮಾನದಲ್ಲಿ ಕಡಿಮೆ ಹಣದಲ್ಲಿ ನೋವು ವಾಸಿ ಮಾಡುವ ಆದಂ ಶಾಫಿ ಬಡವರ ಪಾಲಿಗೆ ದೇವರಂತಾಗಿದ್ದಾರೆ.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.